ನಮಸ್ತೆ ಫ್ರೆಂಡ್ಸ್, Nandi vlogsಗೆ ಸ್ವಾಗತ ಸುಸ್ವಾಗತ. ಪಿತೃಪಕ್ಷ ಅನ್ನೋದು ಎಂಟನೇ ತಾರೀಕು ಸೆಪ್ಟೆಂಬರಿಂದ ಸೆ ಇಪ್ಪತ್ತೊಂದನೇ ತಾರೀಕು ಸೆಪ್ಟೆಂಬರ್ವರೆಗೂ ನಡೆಯಿದೆ ನಡೀತಾ ಇದೆ ಅನ್ನೋದು ನಿಮಗೆಲ್ರಿಗೂ ಗೊತ್ತು. ಹಾಗೆ ಪಿತೃ ಕಾರ್ಯಗಳನ್ನು ಮಾಡೋದಕ್ಕೆ ಒಂದು ಪುಣ್ಯವಾದ ಸ್ಥಳಗಳು ಕರ್ನಾಟಕದಲ್ಲಿ ಯಾವ್ಯಾವ ಸ್ಥಳಗಳು ಅಂತ ನೋಡೋಣ ಈ ವಿಡಿಯೋದಲ್ಲಿ. ಖಂಡಿತವಾಗ್ಲೂ ವಿಡಿಯೋನ ಪೂರ್ತಿ ನೋಡಿ. ಅಷ್ಟೇ ಅಲ್ಲ, ಶ್ರೀರಾಮನು ತನ್ನ ತಂದೆಗೆ ಪಿಂಡದಾನ ಮಾಡಿದ ಅಂತಹ ಕ್ಷೇತ್ರ ಸಹ ನಾವಿವತ್ತು ನೋಡೋಣ ಈ ವಿಡಿಯೋದಲ್ಲಿ. ಬನ್ನಿ. ಪಿತೃಪಕ್ಷದಲ್ಲಿ ನೀವು ಪಿಂಡದಾನ ಮಾಡಲು ಗಯಾ, ದ್ವಾರಕಾ, ವಾರಣಾಸಿಗೆ ಹೋಗಬೇಕಾಗಿಲ್ಲ. ಬದಲಾಗಿ ಕರ್ನಾಟಕದಲ್ಲಿಯೂ ಇವೇ ಪವಿತ್ರವಾದ ಸ್ಥಳಗಳು. ಪಿತೃಪಕ್ಷದಲ್ಲಿ ಪಿಂಡದಾನ ಮಾಡಲು ಕರ್ನಾಟಕದ ಪ್ರಸಿದ್ಧ ಸ್ಥಳಗಳನ್ನು ನಾವು ಇವತ್ತು ಈ ವಿಡಿಯೋದಲ್ಲಿ ನೋಡೋಣ. ಎರಡು ಸಾವಿರದ ಇಪ್ಪತ್ತೈದು ಸೆಪ್ಟೆಂಬರ್ ಎಂಟರಿಂದ ಸೆಪ್ಟೆಂಬರ್ ಇಪ್ಪತ್ತೊಂದರವರೆಗೆ ಪಿತೃಪಕ್ಷವಾಗಿದ್ದು, ಈ ದಿನಗಳಂದು ಪೂರ್ವಜರನ್ನು ಗೌರವಿಸಲು ಶ್ರಾದ್ದ ಮಾಡಲಾಗುತ್ತದೆ. ಹಿಂದೂ ಧರ್ಮದ ಪ್ರಕಾರ ಪಿತೃಪಕ್ಷದ ಈ ದಿನಗಳಂದು ನಮ್ಮ ಪೂರ್ವಜನರನ್ನು ನೆನಪಿಸಿಕೊಳ್ಳಲು ಹಾಗೂ ಗೌರವ ಸಲ್ಲಿಸಲು ಮೀಸಲಾಗಿದೆ. ತಮ್ಮ ವಂಶಸ್ಥರು ಅರ್ಪಿಸುವ ಪಿಂಡವನ್ನು ಪೂರ್ವಜರ ಆತ್ಮಗಳು ಭೂಲೋಕಕ್ಕೆ ಬಂದು ಸ್ವೀಕರಿಸುತ್ತವೆ ಎಂಬ ನಂಬಿಕೆ ಸಹ ಇದೆ. ಮಹಾಭಾರತದಲ್ಲಿಯೂ ಪಿಂಡದಾನದ ಮಹತ್ವದ ಬಗ್ಗೆ ಉಲ್ಲೇಖಿಸಲಾಗಿದೆ. ಈ ಕಾರಣದಿಂದಲೇ ಗಂಡು ಮಕ್ಕಳು ಈ ಆಚರಣೆಯನ್ನು ನಡೆಸುತ್ತಾರೆ. ಪಿಂಡದಾನ ಮಾಡುವುದರಿಂದ ಪೂರ್ವಜರ ಆತ್ಮಕ್ಕೆ ಶಾಂತಿಯು ಜೊತೆಗೆ ಮುಕ್ತಿ ಕೂಡ ಸಿಗಲಿದೆ ಎಂಬ ನಂಬಿಕೆ ಸಹ ಇದೆ. ಈ ವಿಶೇಷ ಕೆಲಸವನ್ನು ಮುಖ್ಯವಾಗಿ ಮನೆಯಲ್ಲಿ ಅಥವಾ ನದಿ ತೀರದಂತಹ ಸ್ಥಳಗಳಲ್ಲಿ ಆಚರಿಸಲಾಗುತ್ತದೆ, ಅಂದರೆ ಮಾಡಲಾಗುತ್ತದೆ. ಭಾರತದಲ್ಲಿ ಗಯಾ, ವಾರಣಾಸಿ, ಪ್ರಯಾಗ್ರಾಜ್, ಪೂರಿ, ಹರಿದ್ವಾರ್, ದ್ವಾರಕಾ, ಪುಷ್ಕರ, ಅಯೋಧ್ಯೆ, ಬ್ರಹ್ಮಕಪಾಲ್, ಸಿದ್ದಾಪುರ ಸೇರಿದಂತೆ ಅನೇಕ ಶ್ರೇಷ್ಠ ಸ್ಥಳಗಳಿವೆ. ಇವುಗಳ ಜೊತೆಗೆ ನಮ್ಮ ಕರ್ನಾಟಕದಲ್ಲೂ ಕೂಡ ಪಿಂಡದಾನಕ್ಕೆ ಅತ್ಯಂತ ಪವಿತ್ರ ಎಂದು ಸಹ ಪರಿಗಣಿಸಲಾಗುವ ಸ್ಥಳಗಳು ಸಹ ಇದ್ದಾವೆ. ಅವುಗಳ ಬಗ್ಗೆ ನಾವು ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಮೊದಲನೇ ಸ್ಥಳ ಬಂದು ಧರ್ಮಸ್ಥಳ. ಕರ್ನಾಟಕ ರಾಜ್ಯದ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿರುವ ಧರ್ಮಸ್ಥಳ ಕ್ಷೇತ್ರವು ಅತ್ಯಂತ ಪವಿತ್ರವಾದ ಸ್ಥಳವಾಗಿದೆ. ಧರ್ಮಸ್ಥಳ ಕ್ಷೇತ್ರ ನೇತ್ರಾವತಿ ನದಿಯ ದಡದಲ್ಲಿದೆ. ಇದೊಂದು ಶೈವ ಕ್ಷೇತ್ರವಾಗಿದ್ದು ಮಹಾಶಿವನು ಮಂಜುನಾಥ ಎಂಬ ಹೆಸರಿನಿಂದ ನೆಲೆಸಿದ್ದಾನೆ. ನೇತ್ರಾವತಿ ನದಿಯಲ್ಲಿ ಪೂರ್ವಜರಿಗೆ ಪಿಂಡದಾನ ವಿಧಿಗಳನ್ನು ಮತ್ತು ಶ್ರಾದ್ದ ಕಾರ್ಯವನ್ನು ಮಾಡಲು ತುಂಬ ಪ್ರಸಿದ್ಧವಾಗಿದೆ. ನದಿ ತೀರದಲ್ಲಿ ಪಿತೃಪಕ್ಷದ ಈ ಆಚರಣೆಗಳನ್ನು ಮಾಡಲು ಧರ್ಮಸ್ಥಳ ಸೂಕ್ತವಾದ ಸ್ಥಳ ಕೂಡ ಆಗಿದೆ. ಎರಡನೇ ಸ್ಥಳ ನೋಡೋದಾದರೆ ಶ್ರೀರಂಗಪಟ್ಟಣ. ಕರ್ನಾಟಕ ರಾಜ್ಯದ ಐತಿಹಾಸಿಕ ಪಟ್ಟಣವಾಗಿದ್ದು ಶ್ರೀರಂಗಪಟ್ಟಣವು ಮಂಡ್ಯ ಜಿಲ್ಲೆಯಲ್ಲಿದೆ.
ಕಾವೇರಿ ನದಿಯ ದಡದ ಮೇಲಿರುವ ಈ ಪಟ್ಟಣವು ಶ್ರಾದ್ದ ಕಾರ್ಯಕ್ಕೆ ಹಾಗೂ ಪಿಂಡದಾನಕ್ಕೆ ಅತ್ಯಂತ ಪವಿತ್ರವಾದ ಸ್ಥಳಗಳಲ್ಲಿ ಒಂದಾಗಿ ಹೆಸರುವಾಸಿ ಕೂಡ ಆಗಿದೆ. ಇಲ್ಲಿ ಪ್ರಾಚೀನವಾದ ಶ್ರೀರಂಗನಾಥ ಸ್ವಾಮಿ ದೇವಾಲಯ ನೆಲೆಗೊಂಡಿದೆ. ಈ ಸನ್ನಿಧಾನದಲ್ಲಿ ಮುಖ್ಯವಾಗಿ ನಾರಾಯಣ ಬಲಿ ಹಾಗೂ ಪಿಂಡದಾನ ಮಾಡಲಾಗುತ್ತದೆ. ಶ್ರೀರಂಗಪಟ್ಟಣದಲ್ಲಿ ಶ್ರಾದ್ದ ಮಾಡುವುದರಿಂದ ಪೂರ್ವಜರ ಆತ್ಮಕ್ಕೆ ಮೋಕ್ಷ ಹಾಗೂ ಪಿತೃದೋಷ ನಿವಾರಣೆ ಆಗುತ್ತದೆ ಎಂದು ನಂಬಲಾಗಿದೆ. ಇನ್ನು ಮೂರನೇ ಸ್ಥಳ ನೋಡೋದಾದರೆ ಗೋಕರ್ಣ. ಉತ್ತರ ಕನ್ನಡ ಜಿಲ್ಲೆಯ ಕರಾವಳಿ ಪಟ್ಟಣವಾಗಿದ್ದು ಗೋಕರ್ಣ ಭಾರತದ ಅತ್ಯಂತ ಪ್ರಸಿದ್ಧ ಶೈವ ಕ್ಷೇತ್ರಗಳಲ್ಲಿ ಒಂದಾಗಿದೆ. ಇಲ್ಲಿ ಕೆಲವು ಪ್ರಸಿದ್ಧ ಕಡಲ ತೀರಗಳಿವೆ. ಈ ಸಮುದ್ರ ತೀರದಲ್ಲಿ ಸಾಕಷ್ಟು ಜನರು ಪಿಂಡದಾನದಂತಹ ಆಚರಣೆಯನ್ನು ಮಾಡುತ್ತಾರೆ. ಇಲ್ಲಿ ಪಿತೃಗಳಿಗೆ ಶ್ರಾದ್ದ ಮಾಡುವುದರಿಂದ ಅವರ ಆತ್ಮಕ್ಕೆ ಶಾಂತಿ ಸಿಗುತ್ತದೆ ಎಂಬ ನಂಬಿಕೆ ಸಹ ಇದೆ. ಹಾಗಾಗಿ ಗೋಕರ್ಣ ಶ್ರಾದ್ದ ಕಾರ್ಯಗಳಿಗೆ ಅತ್ಯಂತ ಪವಿತ್ರವಾದ ಸ್ಥಳ ಕೂಡ ಆಗಿದೆ. ಇನ್ನು ನೋಡೋದಾದರೆ ನಾಲ್ಕನೇ ಸ್ಥಳ ಬಂದು ಲಕ್ಷ್ಮಣ ಬಾಣ. ಪುರಾಣಗಳ ಪ್ರಕಾರ ಶ್ರೀರಾಮನು ತನ್ನ ತಂದೆಗೆ ದಶರಥನ ಶ್ರಾದ್ದ ಕಾರ್ಯವನ್ನು ಈ ಲಕ್ಷ್ಮಣ ಬಾಣದಲ್ಲಿಯೇ ನಿರ್ವಹಿಸಿದನು ಎಂದು ಸಹ ನಂಬಲಾಗಿದೆ. ಈ ಲಕ್ಷ್ಮಣ ಬಾಣ ಸ್ಥಳವು ಕರ್ನಾಟಕ ರಾಜ್ಯದ ತುಮಕೂರು ಜಿಲ್ಲೆಯ ಲಕ್ಷ್ಮಣ ಬಾಣ ಎಂಬ ಸ್ಥಳದಲ್ಲಿದೆ. ಈ ಸ್ಥಳವು ಕರ್ನಾಟಕದ ಅತ್ಯಂತ ಪವಿತ್ರವಾದ ಪಿಂಡದಾನ ಸ್ಥಳವೂ ಕೂಡ ಆಗಿದೆ. ಇನ್ನು ಕೊನೆಯದಾಗಿ ಐದನೇ ಸ್ಥಳ ಬಂದು ಕರ್ನಾಟಕದ ಭಾಗಮಂಡಲ. ಕಾವೇರಿ, ಕನ್ನಿಕೆ, ಸುಜ್ಯೋತಿ ಎಂಬ ಮೂರು ನದಿಗಳು ಸಂಗಮಿಸುವ ಈ ಸ್ಥಳವನ್ನು ತ್ರಿವೇಣಿ ಸಂಗಮ ಇದೆ ಎಂದು ಕರೆಯಲಾಗುತ್ತದೆ. ಈ ಸ್ಥಳಗಳಲ್ಲಿ ಪಿಂಡದಾನ ಮತ್ತು ಪಿತೃ ತರ್ಪಣ ಮಾಡುವುದರಿಂದ ಪಿತೃಗಳು ಸಂತುಷ್ಟರಾಗುತ್ತಾರೆ ಎನ್ನಲಾಗಿದೆ. ಈ ಸ್ಥಳವು ಕೊಡಗು ಜಿಲ್ಲೆಯ ಭಾಗಮಂಡಲದ ಕಾವೇರಿ ನದಿಯ ಬಳಿ ಇದೆ. ನೋಡಿದ್ರಲ್ಲ, ಪಿಂಡದಾನ ಮಾಡೋಕ್ಕೆ ಉತ್ತರ ಪ್ರದೇಶಕ್ಕೆ ಹೋಗಬೇಕಾಗಿಲ್ಲ, ನಮ್ಮ ಕರ್ನಾಟಕದಲ್ಲೇ ಐದು ಸ್ಥಳಗಳು ಇವೆ ಅಂತ. ಇನ್ಯಾಕೆ, ನೀವು ಸಹ ಇಲ್ಲಿ ಪಿಂಡದಾನ ಮಾಡಿ ಪಿತೃಕಾರ್ಯನ ಮಾಡಿ. ಇದಾಗಿತ್ತು ಇವತ್ತಿನ ವಿಡಿಯೋ. ಇನ್ನೊಂದು ಹೊಸ ವಿಡಿಯೋ ಜೊತೆ ನಿಮ್ಮೊಂದಿಗಿರ್ತೀನಿ. ಅಲ್ಲಿವರೆಗೂ ವೀಕ್ಷಿಸಿದವರೆಲ್ಲರಿಗೂ ಧನ್ಯವಾದಗಳು.